Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ ಹನ್ನೊಂದು ಹನ್ನೊಂದು ಎರಡ್ ಸಾವಿರ. ಸಂಪೂರ್ಣತೆಯ ಸಮೀಪತೆಯ ಮೂಲಕ ಪ್ರತ್ಯಕ್ಷತೆಯ ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತನ್ನಿ. ಇಂದು ಬಾಪ್ದಾದ ತಮ್ಮ ಪವಿತ್ರ ಸರ್ವಶ್ರೇಷ್ಠ ಅದೃಷ್ಟಶಾಲಿ ಮಧುರ ಮಕ್ಕಳನ್ನು ನೋಡುತ್ತಿದ್ದಾರೆ. ಇಡೀ ವಿಶ್ವದಲ್ಲಿ ಸಮಯಕ್ಕನುಸಾರವಾಗಿ ಪವಿತ್ರ ಆತ್ಮರು ಬಂದಿದ್ದಾರೆ. ನೀವು ಕೂಡ ಪವಿತ್ರರಾಗಿದ್ದೀರಾ. ಆದರೆ ಶ್ರೇಷ್ಠ ಆತ್ಮರಾದ ನೀವು ಪ್ರಕೃತಿ ಜೀತರಾಗಿ ಪ್ರಕೃತಿಯನ್ನೂ ಕೂಡ ಸತೋ ಪ್ರದಾನ ಮಾಡುತ್ತೀರಾ. ನಿಮ್ಮ ಪವಿತ್ರತೆಯ ಶಕ್ತಿ ಪ್ರಕೃತಿಯನ್ನೂ ಕೂಡ ಸತೋ ಪ್ರಧಾನ ಪವಿತ್ರ ಪ್ರಕೃತಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ಆತ್ಮರಾದ ನೀವೆಲ್ಲರೂ ಪ್ರಕೃತಿಯ ಈ ಪವಿತ್ರ ಶರೀರವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನಿಮ್ಮ ಪವಿತ್ರತೆಯ ಶಕ್ತಿ ವಿಶ್ವದಲ್ಲಿರುವ ಜಡ ವಸ್ತು ಮತ್ತು ಚೈತನ್ಯ ವಸ್ತು ಸರ್ವ ವಸ್ತುವನ್ನು ಪವಿತ್ರ ಮಾಡಿಬಿಡುತ್ತದೆ. ಆದ್ದರಿಂದ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗುತ್ತದೆ. ಆತ್ಮ ಕೂಡ ಪವಿತ್ರ ಆಗಿರುತ್ತದೆ, ಶರೀರ ಕೂಡ ಪವಿತ್ರ ಆಗಿರುತ್ತದೆ ಮತ್ತು ಪ್ರಕೃತಿಯ ಸಾಧನಗಳೂ ಕೂಡ ಸತೋ ಪ್ರಧಾನ ಅಂದರೆ ಪಾವನ ಆಗಿಬಿಡುತ್ತದೆ. ಆದ್ದರಿಂದ ವಿಶ್ವದಲ್ಲಿ ಪವಿತ್ರ ಆತ್ಮರು ನೀವಾಗಿದ್ದೀರಾ. ನೀವು ಪವಿತ್ರ ಆತ್ಮರಾಗಿದ್ದೀರಾ ತಾನೆ? ನಾನು ಇಡೀ ವಿಶ್ವದಲ್ಲಿ ಎಲ್ಲರಿಗಿಂತ ಹೆಚ್ಚು ಪವಿತ್ರ ಆತ್ಮ ಆಗಿದ್ದೇನೆ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಮತ್ತು ನೀವು ಶ್ರೇಷ್ಠ ಆತ್ಮರಾಗಿದ್ದೀರಾ. ನೀವು ಏಕೆ ಶ್ರೇಷ್ಠ ಆತ್ಮ ಆಗಿದ್ದೀರಾ? ಏಕೆಂದರೆ ಸರ್ವಶ್ರೇಷ್ಠ ಭಗವಂತ ತಂದೆಯ ಪರಿಚಯವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಸರ್ವಶ್ರೇಷ್ಠ ತಂದೆಯ ಮೂಲಕ ಸರ್ವಶ್ರೇಷ್ಠ ಆತ್ಮರಾಗಿದ್ದೀರಾ. ಸಾಧಾರಣ ಸ್ಮೃತಿ, ವೃತ್ತಿ, ದೃಷ್ಟಿ, ಕೃತಿ ಎಲ್ಲವನ್ನೂ ಪರಿವರ್ತನೆ ಮಾಡಿಕೊಂಡು ಶ್ರೇಷ್ಠ ಸ್ಮೃತಿ ಸ್ವರೂಪ ಆತ್ಮರಾಗಿದ್ದೀರಾ. ಶ್ರೇಷ್ಠ ವೃತ್ತಿ ಉಳ್ಳವರಾಗಿದ್ದೀರಾ, ಶ್ರೇಷ್ಠ ದೃಷ್ಟಿ ಉಳ್ಳವರಾಗಿದ್ದೀರಾ. ಯಾರ ಜೊತೆಗಾದರೂ ಯಾವಾಗ ನೀವು ಮಿಲನವನ್ನು ಮಾಡುತ್ತೀರೋ ಆಗ ಯಾವ ವೃತ್ತಿಯಿಂದ ಮಿಲನವನ್ನು ಮಾಡುತ್ತೀರಾ? ಭ್ರಾತೃತ್ವದ ವೃತ್ತಿಯಿಂದ ಎಲ್ಲರ ಜೊತೆಗೂ ಮಿಲನವನ್ನು ಮಾಡುತ್ತೀರಾ. ಆತ್ಮಿಕ ದೃಷ್ಟಿಯಿಂದ ಎಲ್ಲರ ಜೊತೆಗೂ ಮಿಲನವನ್ನು ಮಾಡುತ್ತೀರಾ. ಕಲ್ಯಾಣದ ಭಾವನೆಯಿಂದ ಎಲ್ಲರ ಜೊತೆಗೂ ಮಿಲನವನ್ನು ಮಾಡುತ್ತೀರಾ. ಇದು ಪ್ರಭು ಪರಿವಾರ ಆಗಿದೆ ಅನ್ನುವ ಭಾವನೆಯಿಂದ ಎಲ್ಲಾ ಆತ್ಮರ ಜೊತೆಗೂ ಮಿಲನವನ್ನು ಮಾಡುತ್ತೀರಾ. ಅಂದ ಮೇಲೆ ನೀವು ಶ್ರೇಷ್ಠ ಆತ್ಮರಾಗಿದ್ದೀರಾ. ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಂಡಿದ್ದೀರಾ ತಾನೆ? ಮತ್ತು ನೀವು ಎಷ್ಟೊಂದು ಅದೃಷ್ಟವಂತರಾಗಿದ್ದೀರಾ. ಯಾರೋ ಒಬ್ಬ ಜ್ಯೋತಿಷಿ ನಿಮ್ಮ ಭಾಗ್ಯದ ರೇಖೆಯನ್ನು ಬರೆದಿಲ್ಲ, ಸ್ವಯಂ ಭಾಗ್ಯವಿಧಾತ ನಿಮ್ಮ ಭಾಗ್ಯದ ರೇಖೆಯನ್ನು ಬರೆದಿದ್ದಾರೆ.
ಮತ್ತು ಪರಮಾತ್ಮ ತಂದೆ ನಿಮಗೆ ಎಷ್ಟು ದೊಡ್ಡ ಗ್ಯಾರಂಟಿಯನ್ನು ನೀಡಿದ್ದಾರೆ ನೋಡಿ. ಇಪ್ಪತ್ತೊಂದು ಜನ್ಮದ ಭಾಗ್ಯದ ರೇಖೆಯನ್ನು ಅವಿನಾಶಿ ರೂಪದಲ್ಲಿ ಗ್ಯಾರಂಟಿಯಾಗಿ ಪರಮಾತ್ಮ ತಂದೆಯ ಮೂಲಕ ನೀವು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಕೇವಲ ಒಂದು ಜನ್ಮದ ಅದೃಷ್ಟ ಅಲ್ಲ, ಇಪ್ಪತ್ತೊಂದು ಜನ್ಮದವರೆಗೂ ಎಂದೂ ನಿಮಗೆ ದುಃಖದ ಅನುಭವ ಆಗುವುದಿಲ್ಲ ಮತ್ತು ಅಶಾಂತಿಯ ಅನುಭವ ಆಗುವುದಿಲ್ಲ. ಸದಾ ಸುಖಿಗಳಾಗಿ ಇರುತ್ತೀರಾ. ಆರೋಗ್ಯ, ಸಂಪತ್ತು ಮತ್ತು ಖುಷಿ ಅನ್ನುವ ಮೂರೂ ಮಾತು ನಮ್ಮ ಜೀವನದಲ್ಲಿ ಬೇಕು. ಈ ಮೂರೂ ಮಾತು ನಿಮ್ಮೆಲ್ಲರಿಗೂ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯ ರೂಪದಲ್ಲಿ ಪ್ರಾಪ್ತಿಯಾಗಿದೆ. ನಿಮ್ಮೆಲ್ಲರಿಗೂ ಗ್ಯಾರಂಟಿ ಇದೆ, ಇಪ್ಪತ್ತೊಂದು ಜನ್ಮದ ಗ್ಯಾರಂಟಿ ಇದೆ. ಎಲ್ಲರೂ ಪರಮಾತ್ಮ ತಂದೆಯ ಮೂಲಕ ಗ್ಯಾರಂಟಿಯನ್ನು ಪಡೆದುಕೊಂಡಿದ್ದೀರಾ ತಾನೆ? ಲೇಟಾಗಿ ಬಂದವರಿಗೆ ತಂದೆಯ ಮೂಲಕ ಗ್ಯಾರಂಟಿ ಸಿಕ್ಕಿದೆ ತಾನೆ? ಎಲ್ಲರೂ ಕೈಯನ್ನು ಎತ್ತುತ್ತಿದ್ದಾರೆ. ಬಹಳ ಒಳ್ಳೆಯದು. ಪರಮಾತ್ಮ ತಂದೆಗೆ ಮಗು ಆಗುವುದು ಅಂದರೆ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದು. ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತಿಲ್ಲ, ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತಿದ್ದೀರೇನು? ಮಕ್ಕಳಾಗಿದ್ದೀರೋ ಅಥವಾ ಮಕ್ಕಳಾಗುತ್ತಿದ್ದೀರೋ? ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಬಿಟ್ಟಿದ್ದೀರೋ ಅಥವಾ ಮಕ್ಕಳಾಗುತ್ತಿದ್ದೀರೋ? ಮಕ್ಕಳಾಗುತ್ತಿದ್ದೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ಜನ್ಮವನ್ನು ಪಡೆದುಕೊಂಡ ತಕ್ಷಣ ಮಗು ಆಗಿ ಬಿಟ್ಟಂತೆ. ಜನ್ಮವನ್ನು ಪಡೆದುಕೊಂಡ ತಕ್ಷಣ ತಂದೆಯ ಆಸ್ತಿಗೆ ನೀವು ಅಧಿಕಾರಿಗಳಾಗಿದ್ದೀರಾ ಅಂದ ಮೇಲೆ ಇಂತಹ ಶ್ರೇಷ್ಠ ಭಾಗ್ಯ ಪರಮಾತ್ಮ ತಂದೆಯ ಮೂಲಕ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಇಂತಹ ಶ್ರೇಷ್ಠ ಭಾಗ್ಯವನ್ನು ಈಗ ನೀವು ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿ ಮಾಡಿಕೊಂಡಿದ್ದೀರಾ ಮತ್ತು ನೀವು ಎಷ್ಟೊಂದು ಶ್ರೀಮಂತ ಆತ್ಮರಾಗಿದ್ದೀರಾ, ರಿಚೆಸ್ಟ್ ಆಗಿದ್ದೀರಾ. ಬ್ರಾಹ್ಮಣ ಆತ್ಮರು ನೀವಾಗಿದ್ದೀರಾ. ನೀವು ಕ್ಷತ್ರಿಯರಲ್ಲ, ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣ ಆತ್ಮರು ನಿಶ್ಚಯದಿಂದ ಅನುಭವವನ್ನು ಮಾಡುತ್ತಾರೆ, ನಾನು ಶ್ರೇಷ್ಠ ಆತ್ಮ ಆಗಿದ್ದೇನೆ, ನಾನು ಇಂತಹ ವ್ಯಕ್ತಿಯಲ್ಲ. ಆತ್ಮನಾದ ನಾನು ಇಡೀ ವಿಶ್ವದಲ್ಲಿ ಎಲ್ಲರಿಗಿಂತ ಹೆಚ್ಚು ಶ್ರೀಮಂತನಾಗಿದ್ದೇನೆ. ಆತ್ಮನಾದ ನಾನು ರಿಚೆಸ್ಟ್ ಇನ್ the world ಆಗಿದ್ದೇನೆ. ನಾನು ಬ್ರಾಹ್ಮಣ ಆತ್ಮ ಆಗಿದ್ದೇನೆ ಅಂದ ಮೇಲೆ ರಿಚೆಸ್ಟ್ ಇನ್ the world ಅಂದರೆ ಇಡೀ ವಿಶ್ವದಲ್ಲೇ ಎಲ್ಲರಿಗಿಂತ ಹೆಚ್ಚು ಶ್ರೀಮಂತ ಆಗಿದ್ದೇನೆ. ಏಕೆಂದರೆ ಬ್ರಾಹ್ಮಣ ಆತ್ಮರಿಗೆ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆ ಆಗುತ್ತದೆ. ಬ್ರಾಹ್ಮಣ ಆತ್ಮರಿಗೋಸ್ಕರ ತಂದೆಯ ನೆನಪಿನ ಮೂಲಕ ಹೆಜ್ಜೆ ಹೆಜ್ಜೆಗೂ ಪದುಮದಷ್ಟು ಸಂಪಾದನೆ ಆಗುತ್ತದೆ. ಅಂದ ಮೇಲೆ ಇಡೀ ದಿನದಲ್ಲಿ ತಂದೆಯ ನೆನಪಿನಲ್ಲಿ ಎಷ್ಟು ಹೆಜ್ಜೆಯನ್ನು ಇಡುತ್ತಿರಬಹುದು? ನೀವೇ ವಿಚಾರ ಮಾಡಿ. ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆ ಆಗುತ್ತದೆ. ಅಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಪದುಮವನ್ನು ಸಂಪಾದನೆ ಮಾಡಿಕೊಳ್ಳುತ್ತೀರಾ? ಪರಮಾತ್ಮ ತಂದೆಯ ಮೂಲಕ ಇಂತಹ ಶ್ರೀಮಂತ ಆತ್ಮರಾಗಿದ್ದೀರಾ. ಬ್ರಾಹ್ಮಣ ಆತ್ಮರು ಅಂದರೆ ಯಾರಾಗಿದ್ದಾರೆ?
ಬ್ರಾಹ್ಮಣ ಆತ್ಮನಾದ ನಾನು ಎಷ್ಟು ಶ್ರೀಮಂತ ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಕೂಡ ಭಾಗ್ಯ ಆಗಿದೆ. ಅಂದ ಮೇಲೆ ಈ ದಿನ ಬಾಪ್ತಾದ ಪ್ರತಿಯೊಬ್ಬರ ಮಸ್ತಕದಲ್ಲಿ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ನೀವೆಲ್ಲರೂ ಸ್ವಯಂನ ಭಾಗ್ಯದ ನಕ್ಷತ್ರವನ್ನು ನೋಡಿಕೊಳ್ಳುತ್ತಿದ್ದೀರಾ ತಾನೆ? ಬಾಪ್ತಾದ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ತಂದೆ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೋ ಅಥವಾ ಮಕ್ಕಳು ತಂದೆಯನ್ನು ನೋಡಿ ಖುಷಿ ಪಡುತ್ತಾರೋ? ಯಾರು ಖುಷಿ ಪಡುತ್ತಾರೆ? ತಂದೆ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಿದ್ದಾರೋ ಅಥವಾ ಮಕ್ಕಳು ತಂದೆಯನ್ನು ನೋಡಿ ಖುಷಿ ಪಡುತ್ತಿದ್ದಾರೋ? ಯಾರು ಖುಷಿ ಪಡುತ್ತಿದ್ದಾರೆ? ಮಕ್ಕಳು ಖುಷಿ ಪಡುತ್ತಿದ್ದಾರೆ ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಪರಮಾತ್ಮ ತಂದೆ ಖುಷಿ ಪಡುತ್ತಿಲ್ಲ ಏನು? ತಂದೆ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ ಮತ್ತು ಮಕ್ಕಳು ತಂದೆಯನ್ನು ನೋಡಿ ಖುಷಿ ಪಡುತ್ತಾರೆ. ಇಬ್ಬರೂ ಖುಷಿ ಪಡುತ್ತಿದ್ದಾರೆ. ಏಕೆಂದರೆ ಮಕ್ಕಳಿಗೆ ಗೊತ್ತಿದೆ, ಈ ಪ್ರಭುವಿನ ಮಿಲನ, ಈ ಪರಮಾತ್ಮನ ಪ್ರೀತಿ, ಈ ಪರಮಾತ್ಮನ ಆಸ್ತಿ, ಈ ಪರಮಾತ್ಮನ ಪ್ರಾಪ್ತಿಗಳು ಈಗ ಮಾತ್ರ ನಮಗೆ ಪ್ರಾಪ್ತಿಯಾಗುತ್ತದೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಈ ರೀತಿ ಅನುಭವ ಮಾಡುತ್ತಿದ್ದೀರಾ ತಾನೆ? ಬಾಪ್ತಾದ ಈಗ ಕೇವಲ ಒಂದು ಮಾತನ್ನು ಮಕ್ಕಳಿಗೆ ನೆನಪು ಮಾಡಿಸುತ್ತಿದ್ದಾರೆ. ಬಾಪ್ತಾದ ಈಗ ಕೇವಲ ಮಕ್ಕಳಿಗೆ ಒಂದು ಮಾತನ್ನು ರಿವೈಸ್ ಮಾಡಿಸುತ್ತಿದ್ದಾರೆ. ಯಾವ ಮಾತನ್ನು ರಿವೈಸ್ ಮಾಡಿಸುತ್ತಿದ್ದಾರೆ? ಎಲ್ಲರಿಗೂ ಅರ್ಥ ಆಗಿದೆ ತಾನೆ? ಈಗ ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತನ್ನಿ ಅನ್ನುವ ಮಾತನ್ನು ಬಾಪ್ತಾದ ರಿವೈಸ್ ಮಾಡಿಸುತ್ತಿದ್ದಾರೆ. ಇಡೀ ವಿಶ್ವದ ಆತ್ಮರ ಕೂಗು ಇದೇ ಆಗಿದೆ. ಆದರೆ ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತರುವಂತವರು ಯಾರಾಗಿದ್ದಾರೆ? ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತರುವಂತವರು ನೀವಾಗಿದ್ದೀರೋ ಅಥವಾ ನಿಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಇದ್ದಾರೋ? ಇಂತಹ ಸುಂದರವಾದ ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತರುವಂತವರು ನೀವೆಲ್ಲರೂ ಆಗಿದ್ದೀರಾ. ನಾನು ಇಂತಹ ಸುಂದರವಾದ ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತರುವಂತಹ ಆತ್ಮ ಆಗಿದ್ದೇನೆ ಎಂದು ನೀವು ತಿಳಿದುಕೊಂಡಿದ್ದರೆ ನೀವು ಕೈಯನ್ನು ಎತ್ತಿ. ಒಳ್ಳೆಯದು. ಪುನಃ ಇನ್ನೊಂದು ಮಾತಿದೆ, ಆ ಮಾತು ಕೂಡ ನಿಮಗೆ ಅರ್ಥ ಆಗಿದೆ. ಆದ್ದರಿಂದ ಎಲ್ಲರೂ ನಗುತ್ತಿದ್ದೀರಾ. ಒಳ್ಳೆಯದು. ಅದರ ತಾರೀಖು ಯಾವುದಾಗಿದೆ? ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ ತಾನೆ? ಈಗ ವಿದೇಶದವರ ಟರ್ನ್ ಬರಬೇಕು ಎಂದು ವಿದೇಶದವರ ಟರ್ನ್ನ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ ತಾನೆ? ಅಂದ ಮೇಲೆ ವಿದೇಶದವರ ಟರ್ನ್ನ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ. ಈಗ ಸಮಯವನ್ನು ಸಮೀಪಕ್ಕೆ ತರುವಂತಹ ಆತ್ಮರಾದ ನೀವು ಹೇಳಿ, ಸಮಯವನ್ನು ಸಮೀಪಕ್ಕೆ ತರುವುದಕ್ಕೋಸ್ಕರ ಯಾವ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ? ಸಮಯ ಸಮೀಪಕ್ಕೆ ಬಂದಿರುವ ದೃಶ್ಯ ನಿಮಗೆ ಕಾಣಿಸುತ್ತಿದೆ ತಾನೆ? ಮೊದಲು ಸಮಯ ಸಮೀಪಕ್ಕೆ ಬಂದಿರುವ ದೃಶ್ಯ ನಿಮಗೆ ಕಾಣಿಸಬೇಕು, ನಂತರ ವಿಶ್ವದವರಿಗೆ ಕಾಣಿಸಬೇಕು. ಬಾಪ್ತಾದ ಯಾವಾಗ ಅಮೃತ ವೇಳೆಯ ಸಮಯದಲ್ಲಿ ಇಡೀ ವಿಶ್ವವನ್ನು ಸುತ್ತಾಡುತ್ತಾರೋ ಆಗ ಮಕ್ಕಳನ್ನು ನೋಡಿ ನೋಡಿ, ಮಕ್ಕಳ ಮಾತನ್ನು ಕೇಳಿ ಕೇಳಿ ತಂದೆಗೆ ದಯೆ ಬರುತ್ತದೆ. ಎಲ್ಲರೂ ಖುಷಿಯಲ್ಲಿ ಇದ್ದಾರೆ, ಆದರೆ ಖುಷಿಯ ಜೊತೆಗೆ ಗೊಂದಲದಲ್ಲಿ ಇದ್ದಾರೆ. ಅಂದ ಮೇಲೆ ಬಾಪ್ತಾದ ಕೇಳುತ್ತಾರೆ, ಹೇ ದಾತಾನ ಮಕ್ಕಳೇ, ಮಾಸ್ಟರ್ ದಾತ ಆದಂತಹ ನೀವು ಯಾವಾಗ ನಿಮ್ಮ ಮಾಸ್ಟರ್ ದಾತ ಆಗುವಂತಹ ಪಾತ್ರವನ್ನು ತೀವ್ರ ಗತಿಯಿಂದ ವಿಶ್ವದ ಸಮ್ಮುಖದಲ್ಲಿ ಪ್ರತ್ಯಕ್ಷಗೊಳಿಸುತ್ತೀರಾ?
ಅಥವಾ ಈಗ ಇನ್ನೂ ಪರದೆಯ ಒಳಗಡೆ ತಯಾರಾಗುತ್ತಿದ್ದೀರೇನು? ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರೇನು? ವಿಶ್ವದ ಪರಿವರ್ತನೆಗೆ ನಿಮಿತ್ತ ಆದಂತಹ ಆತ್ಮರಾದ ನೀವು ವಿಶ್ವದ ಆತ್ಮರ ಮೇಲೆ ದಯೆಯನ್ನು ತೋರಿಸಿ. ದಯೆಯನ್ನು ತೋರಿಸಬೇಕು ತಾನೆ? ಇದಂತೂ ಫಿಕ್ಸ್ ಆಗಿದೆ, ದಯೆಯನ್ನು ತೋರಿಸಲೇಬೇಕು. ನಿಮಿತ್ತ ಆತ್ಮರಾದ ನಿಮ್ಮ ಮೂಲಕವೇ ಜಗತ್ತಿನಲ್ಲಿ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗಬೇಕು. ಕೇವಲ ಯಾವ ಮಾತಿನ ಕಾರಣ ತಡ ಆಗುತ್ತಿದೆ? ಪ್ರತಿಯೊಂದು ಬ್ರಾಹ್ಮಣ ಮಗುವಿನ ಮನಸ್ಸಿನಲ್ಲಿ ಸಂಪನ್ನತೆ ಮತ್ತು ಸಂಪೂರ್ಣತೆಯ ಧ್ವಜ ಹಾರುತ್ತಿರುವುದು ಕಾಣಿಸಬೇಕು. ಇಂತಹ ಸೆಮಿನಾರನ್ನು ನೋಡಲು ಬಾಪ್ದಾದ ಬಯಸುತ್ತಾರೆ. ಯಾವಾಗ ಪ್ರತಿಯೊಬ್ಬ ಬ್ರಾಹ್ಮಣರ ಆಂತರ್ಯದಲ್ಲಿ ಸಂಪೂರ್ಣತೆಯ ಧ್ವಜ ಹಾರುತ್ತದೆಯೋ ಆಗ ವಿಶ್ವದಲ್ಲಿ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಯ ಧ್ವಜ ಹಾರುತ್ತದೆ. ಅಂದ ಮೇಲೆ ಇಂತಹ ಧ್ವಜ ಹಾರುತ್ತಿರುವುದನ್ನು ಬಾಪ್ದಾದ ನೋಡಲು ಬಯಸುತ್ತಾರೆ. ಹೇಗೆ ಶಿವರಾತ್ರಿಯ ದಿನದಂದು ಶಿವನ ಅವತರಣೆಯ ಧ್ವಜವನ್ನು ಹಾರಿಸುತ್ತೀರಾ, ಅದೇ ರೀತಿ ಶಿವಶಕ್ತಿ ಪಾಂಡವ ಸೇನೆಯ ಅವತರಣೆಯ ನಗಾರೆ ಎಲ್ಲಾ ಕಡೆ ಬಾರಿಸಬೇಕು. ಒಂದೇ ಗೀತೆಯನ್ನು ನೀವೆಲ್ಲರೂ ಹಾಕುತ್ತೀರಾ ತಾನೆ? ಶಿವಶಕ್ತಿಯರು ಬಂದರು ಅನ್ನುವ ಗೀತೆಯನ್ನು ನೀವೆಲ್ಲರೂ ಹಾಕುತ್ತೀರಾ? ಈಗ ಇಡೀ ವಿಶ್ವದವರು ಇದೇ ಗೀತೆಯನ್ನು ಹಾಡಬೇಕು. ಶಿವನ ಜೊತೆಗೆ ಶಕ್ತಿಯರು ಮತ್ತು ಪಾಂಡವರು ಪ್ರತ್ಯಕ್ಷ ಆಗಿಬಿಟ್ಟರು ಅನ್ನುವ ಗೀತೆಯನ್ನು ಇಡೀ ವಿಶ್ವದವರು ಹಾಡಬೇಕು. ಪರದೆಯಲ್ಲಿ ಎಲ್ಲಿಯವರೆಗೂ ಇರುತ್ತೀರಾ? ಪರದೆಯ ಒಳಗಡೆ ಎಷ್ಟು ಸಮಯದವರೆಗೂ ಇರುತ್ತೀರಾ? ಪರದೆಯ ಒಳಗಡೆ ಇರಲು ನಿಮಗೆ ಇಷ್ಟ ಆಗುತ್ತದೆಯೇನು? ಸ್ವಲ್ಪ ಸ್ವಲ್ಪ ಇಷ್ಟ ಆಗುತ್ತದೆಯೇನು? ಇಷ್ಟ ಆಗುವುದಿಲ್ಲ ಅಂದ ಮೇಲೆ ಪರದೆಯನ್ನು ಸರಿಸುವಂತವರು ಯಾರಾಗಿದ್ದಾರೆ? ಬಾಬಾ ಪರದೆಯನ್ನು ಸರಿಸಬೇಕೇನು? ಯಾರು ಪರದೆಯನ್ನು ಸರಿಸುತ್ತಾರೆ? ನಾಟಕ ಪರದೆಯನ್ನು ಸರಿಸುತ್ತದೆಯೇನು? ಅಥವಾ ನೀವೇ ಪರದೆಯನ್ನು ಸರಿಸುತ್ತೀರೋ? ನೀವೇ ಪರದೆಯನ್ನು ಸರಿಸಬೇಕು ಅಂದ ಮೇಲೆ ಏಕೆ ತಡ ಮಾಡುತ್ತಿದ್ದೀರಾ? ಪರದೆಯ ಒಳಗಡೆ ಇರಲು ನನಗೆ ಇಷ್ಟ ಆಗುತ್ತದೆ ಎಂದು ಯಾರೂ ತಿಳಿದುಕೊಂಡಿಲ್ಲ ತಾನೆ? ಕೇವಲ ಬಾಪ್ತಾದರವರಿಗೆ ಈಗ ಒಂದೇ ಒಂದು ಶ್ರೇಷ್ಠ ಆಸೆ ಇದೆ, ಎಲ್ಲರೂ ವಾಹ ಅನ್ನುವ ಗೀತೆಯನ್ನು ಹಾಡಬೇಕು. ಈಗ ಎಲ್ಲರೂ ಪ್ರತ್ಯಕ್ಷ ಆಗಿಬಿಟ್ಟರು, ಪ್ರತ್ಯಕ್ಷ ಆಗಿಬಿಟ್ಟರು, ದೇವಿಯರು ದೇವತೆಗಳು ಬಂದು ಬಿಟ್ಟರು ಎಂದು ಗೀತೆಯನ್ನು ಹಾಡಬೇಕು. ಈ ರೀತಿ ಆಗಲು ಸಾಧ್ಯ ಇದೆ ತಾನೆ? ಈ ರೀತಿ ಆಗಲು ಸಾಧ್ಯ ಇದೆ ಎಂದು ನೋಡಿ ಎಲ್ಲಾ ದಾದಿಯರು ಹೇಳುತ್ತಿದ್ದಾರೆ. ಅಂದ ಮೇಲೆ ಏಕೆ ಈ ರೀತಿ ಆಗುತ್ತಿಲ್ಲ? ಕಾರಣ ಏನಾಗಿದೆ? ಯಾವಾಗ ಎಲ್ಲರೂ ದೇವಿಯರು ಪ್ರತ್ಯಕ್ಷ ಆಗಲು ಸಾಧ್ಯ ಇದೆ ಎಂದು ಹೇಳುತ್ತಿದ್ದೀರೋ ಅಂದ ಮೇಲೆ ಪ್ರತ್ಯಕ್ಷ ಆಗಲು ಸಾಧ್ಯ ಆಗದೇ ಇರುವ ಕಾರಣ ಏನಾಗಿದೆ? ಈಗ ಇನ್ನೂ ಸಂಪನ್ನ ಆಗಿಲ್ಲ ಎಂದು ಮಕ್ಕಳು ಹೇಳುತ್ತಿದ್ದಾರೆ. ಏಕೆ ಸಂಪನ್ನ ಆಗಿಲ್ಲ ಎಂದು ತಂದೆ ಕೇಳುತ್ತಿದ್ದಾರೆ. ಸಂಪನ್ನ ಆಗುವಂತಹ ಡೇಟನ್ನು ತಿಳಿಸಿ. ಡೇಟನ್ನು ಪರಮಾತ್ಮ ತಂದೆ ತಿಳಿಸಲಿ ಎಂದು ಮಕ್ಕಳು ಹೇಳುತ್ತಿದ್ದಾರೆ. ಬಾಪ್ತಾದರವರ ಮಹಾಮಂತ್ರ ಎಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ಬಾಪ್ದಾದ ಏನನ್ನು ಹೇಳುತ್ತಾರೆ? ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ.
ದಾದೀಜಿ ಕೂಡ ಹೇಳುತ್ತಿದ್ದಾರೆ, ಬಾಬಾ ನೀವೇ ಫೈನಲ್ ಡೇಟ್ ಅನ್ನು ತಿಳಿಸಿ ಎಂದು. ಒಳ್ಳೆಯದು. ಬಾಪ್ದಾದ ಯಾವ ಡೇಟ್ ಅನ್ನು ತಿಳಿಸುತ್ತಾರೋ ಆ ಡೇಟ್ನ ಒಳಗಡೆ ನಿಮ್ಮನ್ನು ಪರಿವರ್ತನೆ ಮಾಡಿಕೊಂಡು ಸಂಬಂಧವನ್ನು ನಿಭಾಯಿಸುತ್ತೀರ ತಾನೆ? ಪಾಂಡವರು ಸಂಬಂಧವನ್ನು ನಿಭಾಯಿಸುತ್ತೀರ ತಾನೆ? ಪಕ್ಕಾ ಸಂಬಂಧವನ್ನು ನಿಭಾಯಿಸುತ್ತೀರ ತಾನೆ? ಒಂದು ವೇಳೆ ಏರುಪೇರನ್ನು ಮಾಡಿಬಿಟ್ಟರೆ ಪುನಃ ಏನನ್ನು ಮಾಡಬೇಕು? ಬಾಬಾ ನೀವು ಡೇಟನ್ನು ತಿಳಿಸಿದರೆ ಯಾವ ಏರುಪೇರು ಕೂಡ ಆಗುವುದಿಲ್ಲ ಎಂದು ಮಕ್ಕಳು ಹೇಳುತ್ತಿದ್ದಾರೆ. ಪರಮಾತ್ಮ ತಂದೆ ಶುಭಾಶಯಗಳು ಎಂದು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಈಗ ಡೇಟನ್ನು ಹೇಳುತ್ತಾರೆ, ಎಲ್ಲರೂ ನೋಡಿ. ಆದರೂ ಕೂಡ ಪುನಃ ಬಾಪ್ದಾದ ದಯಾಹೃದಯಿ ಆಗಿದ್ದಾರೆ ನೋಡಿ. ಬಾಪ್ದಾದ ಡೇಟನ್ನು ಹೇಳುತ್ತಾರೆ, ಗಮನ ಕೊಟ್ಟು ಕೇಳಿ. ಬಾಪ್ದಾದ ಎಲ್ಲಾ ಮಕ್ಕಳ ಬಗ್ಗೆ ಇದೇ ಶ್ರೇಷ್ಠ ಭಾವನೆಯನ್ನು ಇಟ್ಟುಕೊಂಡಿದ್ದಾರೆ, ಶ್ರೇಷ್ಠ ಆಸೆಯನ್ನು ಇಟ್ಟುಕೊಂಡಿದ್ದಾರೆ. ಕಡಿಮೆ ಅಂದರೆ ಆರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಎಲ್ಲರೂ ಸಂಪನ್ನ ಮತ್ತು ಸಂಪೂರ್ಣ ಆಗುತ್ತೀರ ತಾನೆ? ಮೇ ತಿಂಗಳಿನಲ್ಲಿ ನಾನು ನಾನು ಅನ್ನುವುದು ಸಮಾಪ್ತಿಯಾಗಿ ಬಿಡಬೇಕು. ಬಾಪ್ದಾದ ಪುನಃ ಮಾರ್ಜಿನ್ ಅನ್ನು ಕೊಡುತ್ತಿದ್ದಾರೆ. ಕಡಿಮೆ ಅಂದರೆ ಈ ಆರು ತಿಂಗಳಲ್ಲಿ ಸಂಪನ್ನ ಆಗಬೇಕು. ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ಹಿಂದಿನ ಸೀಸನ್ನಲ್ಲಿ ತಂದೆ ಮಕ್ಕಳಿಗೆ ಕೆಲಸವನ್ನು ಕೊಟ್ಟಿದ್ದರು, ನೀವು ಸ್ವಯಂ ಜೀವನ್ ಮುಕ್ತ ಸ್ಥಿತಿಯ ಅನುಭವದಲ್ಲಿ ಸ್ಥಿತಾಗಿ ಎಂದು, ನಿಮ್ಮ ಜೀವನ್ ಮುಕ್ತ ಸ್ಥಿತಿಯನ್ನು ಅನುಭವದಲ್ಲಿ ತನ್ನಿ ಎಂದು ಹಿಂದಿನ ಸೀಸನ್ನಲ್ಲೇ ತಂದೆ ಕೆಲಸವನ್ನು ಕೊಟ್ಟಿದ್ದರು. ಸತ್ಯಯುಗದ ಸೃಷ್ಟಿಯ ಜೀವನ್ ಮುಕ್ತಿಯಲ್ಲ, ಸಂಗಮ ಯುಗದ ಜೀವನ್ ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡಬೇಕು. ಯಾವುದೇ ಪ್ರಕಾರದ ವಿಘ್ನ, ಪರಿಸ್ಥಿತಿ, ಸಾಧನ, ನಾನು ಮತ್ತು ನನ್ನದು ಅನ್ನುವಂತಹ ನಾನು ಅನ್ನುವಂತಹ ದೇಹಾಭಿಮಾನ ಮತ್ತು ನನ್ನದು ಅನ್ನುವಂತಹ ದೇಹಾಭಿಮಾನ, ಸೇವೆಯ ಅಭಿಮಾನ, ಈ ಎಲ್ಲಾ ಮಾತಿನ ಪ್ರಭಾವದಿಂದ ನೀವು ಮುಕ್ತ ಆಗಿರಬೇಕು ಎಂದೂ ಈ ರೀತಿ ಹೇಳಬೇಡಿ. ನಾನು ಮುಕ್ತ ಆಗಿರಬೇಕು ಎಂದು ಬಯಸಿದ್ದೆ, ಆದರೆ ಇಂತಹ ವಿಘ್ನ ಬಂದು ಬಿಟ್ಟಿತು. ಮಾತೆ ಇಷ್ಟು ದೊಡ್ಡ ಮಾತಾಗಿತ್ತು. ಸಣ್ಣ ಮಾತಾಗಿದ್ದರೆ ಆ ಮಾತು ಸಮಾಪ್ತಿಯಾಗುತ್ತಿತ್ತು, ಆದರೆ ಮಾತೆ ಬಹಳ ದೊಡ್ಡ ಮಾತಾಗಿತ್ತು. ಇದು ಬಹಳ ದೊಡ್ಡ ಪೇಪರ್ ಆಗಿತ್ತು, ಇದು ಬಹಳ ದೊಡ್ಡ ವಿಘ್ನ ಆಗಿತ್ತು, ಇದು ಬಹಳ ದೊಡ್ಡ ಪರಿಸ್ಥಿತಿಯಾಗಿತ್ತು. ಆದ್ದರಿಂದ ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ ಆಗಲಿಲ್ಲ ಎಂದು ನೀವು ಹೇಳುತ್ತೀರಾ. ಎಷ್ಟೇ ದೊಡ್ಡ ಪರಿಸ್ಥಿತಿ, ಎಷ್ಟೇ ದೊಡ್ಡ ವಿಘ್ನ, ಎಷ್ಟೇ ದೊಡ್ಡ ಸಾಧನಗಳ ಆಕರ್ಷಣೆ ನಿಮ್ಮನ್ನು ಎದುರಿಸಬಹುದು. ವಿಘ್ನ, ಪರಿಸ್ಥಿತಿ, ಸಾಧನಗಳ ಆಕರ್ಷಣೆ ನಿಮ್ಮನ್ನು ಅವಶ್ಯವಾಗಿ ಎದುರಿಸುತ್ತದೆ. ಆದರೆ ಪರಮಾತ್ಮ ತಂದೆ ಮೊದಲೇ ತಿಳಿಸಿದ್ದಾರೆ, ಕಡಿಮೆ ಅಂದರೆ ಆರು ತಿಂಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಈ ಎಲ್ಲಾ ಮಾತಿನಿಂದ ಮುಕ್ತ ಆಗಲು ಸಾಧ್ಯ ಇದೆ ತಾನೆ? ಬಾಪ್ದಾದ ನೂರು ಪರ್ಸೆಂಟ್ ಎಂದು ಹೇಳುತ್ತಿಲ್ಲ, ಎಪ್ಪತ್ತೈದು ಪರ್ಸೆಂಟ್ ಎಂದು ಹೇಳುತ್ತಿದ್ದಾರೆ. ಎಪ್ಪತ್ತೈದು ಪರ್ಸೆಂಟ್ಗೆ ನೀವು ಹೋಗಿ ತಲುಪಿದರೆ ನಂತರ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಆಗುತ್ತದೆ. ಅಂದ ಮೇಲೆ ಈ ಆರು ತಿಂಗಳಲ್ಲಿ, ಕೇವಲ ಒಂದು ತಿಂಗಳಲ್ಲಿ ಅಲ್ಲ, ತಂದೆ ಒಂದು ತಿಂಗಳನ್ನು ಕೊಡುತ್ತಿಲ್ಲ, ಆರು ತಿಂಗಳನ್ನು ಕೊಡುತ್ತಿದ್ದಾರೆ, ಅರ್ಧ ವರ್ಷವನ್ನು ಕೊಡುತ್ತಿದ್ದಾರೆ. ಅಂದ ಮೇಲೆ ಈ ಡೇಟ್ ಅನ್ನು ನೀವೆಲ್ಲರೂ ಫಿಕ್ಸ್ ಮಾಡುತ್ತೀರಾ ತಾನೆ? ನೋಡಿ, ದಾದಿಯರು ಪರಮಾತ್ಮ ತಂದೆಗೆ ಡೇಟ್ ಅನ್ನು ಫಿಕ್ಸ್ ಮಾಡಿ ಎಂದು ಹೇಳಿದರು. ಅಂದ ಮೇಲೆ ದಾದಿಯರ ಆಜ್ಞೆಯನ್ನು ತಂದೆ ಪಾಲನೆ ಮಾಡಲೇಬೇಕು. ರಿಸಲ್ಟ್ ಅನ್ನು ನೋಡಿ ಬಾಪ್ದಾದ ಸ್ವಯಂ ಮಕ್ಕಳಿಗೆ ಆಕರ್ಷಿತ ಆಗುತ್ತಾರೆ. ನಂತರ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಅಂದ ಮೇಲೆ ಆರು ತಿಂಗಳನ್ನು ನೀಡುತ್ತಿದ್ದಾರೆ ಮತ್ತು ಎಪ್ಪತ್ತೈದು ಪರ್ಸೆಂಟ್ ನೀವು ಸಂಪನ್ನ ಆಗಬೇಕು ಎಂದು ಹೇಳುತ್ತಿದ್ದಾರೆ, ನೂರು ಪರ್ಸೆಂಟ್ ಎಂದು ಹೇಳುತ್ತಿಲ್ಲ. ಅದಕ್ಕೋಸ್ಕರ ಪುನಃ ಮುಂದೆ ಟೈಮನ್ನು ಕೊಡುತ್ತಾರೆ. ನೂರು ಪರ್ಸೆಂಟ್ ಸಂಪನ್ನ ಆಗುವುದಕ್ಕೆ ಪುನಃ ಮುಂದೆ ಟೈಮನ್ನು ಕೊಡುತ್ತಾರೆ. ಅಂದ ಮೇಲೆ ಈ ಮಾತಿಗೋಸ್ಕರ ಎಲ್ಲರೂ ಎವ್ವ ರೆಡಿ ಆಗಿದ್ದೀರಾ ತಾನೆ? ಆರು ತಿಂಗಳಲ್ಲಿ ಎಲ್ಲರೂ ಎವ್ವ ರೆಡಿ ಆಗುತ್ತೀರೋ ಅಥವಾ ಆರು ತಿಂಗಳಲ್ಲಿ ಕೇವಲ ರೆಡಿ ಆಗುತ್ತೀರೋ? ಎಲ್ಲರಿಗೂ ಇಷ್ಟ ಆಯಿತು ತಾನೆ? ಸ್ವಲ್ಪ ಮಕ್ಕಳಲ್ಲಿ ಸಾಹಸ ಕಡಿಮೆ ಇದೆ, ಏನಾಗುತ್ತದೆಯೋ ಗೊತ್ತಿಲ್ಲ ಎಂದು. ನಿಮ್ಮ ಸಮ್ಮುಖಕ್ಕೆ ಹುಲಿ ಕೂಡ ಬರುತ್ತದೆ, ಬೆಕ್ಕು ಕೂಡ ಬರುತ್ತದೆ, ಎಲ್ಲಾ ಮಾತು ಬರುತ್ತದೆ, ವಿಘ್ನಗಳು ಬರುತ್ತದೆ, ಪರಿಸ್ಥಿತಿ ಕೂಡ ಬರುತ್ತದೆ, ಸಾಧನಗಳು ಕೂಡ ವೃದ್ಧಿಯಾಗುತ್ತದೆ. ಆದರೆ ಸಾಧನಗಳ ಪ್ರಭಾವದಿಂದ ನೀವು ಮುಕ್ತ ಆಗಿರಬೇಕು. ಈ ಮಾತು ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ತಾನೆ? ಕೈಯನ್ನು ಎತ್ತಿ, ಟಿವಿಯನ್ನು ಮಕ್ಕಳ ಕಡೆ ತಿರುಗಿಸಿ, ಬಹಳ ಚೆನ್ನಾಗಿ ಕೈಯನ್ನು ಎತ್ತಿ, ಕೈಯನ್ನು ಕೆಳಗಡೆ ಇಳಿಸಬೇಡಿ. ದೃಶ್ಯ ಬಹಳ ಚೆನ್ನಾಗಿ ಕಾಣಿಸುತ್ತಿದೆ, ಒಳ್ಳೆಯದು. ಇನ್ ಅಡ್ವಾನ್ಸ್ ಆಗಿ ಎಲ್ಲಾ ಮಕ್ಕಳಿಗೂ ಶುಭಾಶಯಗಳು. ಎಂದೂ ಈ ರೀತಿ ಹೇಳಬೇಡಿ, ನಾನು ಬಹಳಷ್ಟು ಸಾಯಬೇಕಾಗಿದೆ. ನೀವು ಸಾಯಿರಿ ಅಥವಾ ಬದುಕಿರಿ, ಆದರೆ ನೀವು ಸಂಪನ್ನ ಆಗಲೇಬೇಕು. ಈ ಸಾವು ಕೂಡ ಮಧುರವಾದ ಸಾವಾಗಿದೆ. ಈ ಸಾವಿನಲ್ಲಿ ದುಃಖದ ಅನುಭವ ಆಗುವುದಿಲ್ಲ. ಇಲ್ಲಿ ನೀವು ಸಾಯುವುದು ಅಂದರೆ ಅನೇಕರ ಕಲ್ಯಾಣಕ್ಕೋಸ್ಕರ ಸಾಯುವುದಾಗಿದೆ. ಆದ್ದರಿಂದ ಸಾಯುವ ಮಾತಿನಲ್ಲಿ ಖುಷಿ ಇದೆ ತಾನೆ, ದುಃಖ ಇಲ್ಲ, ಸುಖ ಇದೆ. ಇಲ್ಲಿ ಸಾಯುವುದರಲ್ಲೂ ಸುಖ ಇದೆ. ಯಾವ ನೆಪವನ್ನೂ ಹೇಳಬೇಡಿ, ಈ ರೀತಿ ಆಯಿತು ಆದ್ದರಿಂದ ಈ ರೀತಿ ಆಯಿತು ಎಂದು ಹೇಳಬೇಡಿ. ಇಲ್ಲಿ ನೆಪವನ್ನು ಹೇಳುವ ಆಟವನ್ನು ಆಡಿದರೆ ನಡೆಯುವುದಿಲ್ಲ. ನೆಪವನ್ನು ಹೇಳುವ ಆಟವನ್ನು ಆಡುತ್ತೀರೇನು? ನೆಪವನ್ನು ಹೇಳುವುದಿಲ್ಲ ತಾನೆ. ಹಾರುವ ಕಲೆಯ ಆಟವನ್ನು ಆಡಬೇಕು, ಬೇರೆ ಯಾವ ಆಟವನ್ನೂ ಆಡಬಾರದು. ಬೀಳುವ ಕಲೆಯ ಆಟವನ್ನು ಆಡಬೇಡಿ, ನೆಪವನ್ನು ಹೇಳುವ ಆಟವನ್ನು ಆಡಬೇಡಿ, ದುರ್ಬಲತೆಯ ಆಟವನ್ನು ಆಡಬೇಡಿ. ಬೀಳುವ ಕಲೆಯ ಆಟ, ನೆಪವನ್ನು ಹೇಳುವ ಆಟ, ದುರ್ಬಲತೆಯ ಆಟ, ಈ ಎಲ್ಲಾ ಮಾತನ್ನು ಸಮಾಪ್ತಿ ಮಾಡಿಕೊಳ್ಳಿ. ಕೇವಲ ಹಾರುವ ಕಲೆಯ ಆಟವನ್ನು ಆಡಬೇಕು. ಈ ಮಾತು ಸರಿಯಾದ ಮಾತಾಗಿದೆ ತಾನೆ? ಎಲ್ಲರ ಚೆಹರೆ ಅರಳಿ ಬಿಟ್ಟಿದೆ. ಆರು ತಿಂಗಳ ನಂತರ ಯಾವಾಗ ಮಿಲನವನ್ನು ಮಾಡಲು ಬರುತ್ತೀರೋ ಆಗ ನಿಮ್ಮ ಚೆಹರೆ ಹೇಗಿರುತ್ತದೆ? ಆರು ತಿಂಗಳ ನಂತರ ಪುನಃ ನಿಮ್ಮ ಫೋಟೋವನ್ನು ತೆಗೆಯಲಾಗುತ್ತದೆ. ಡಬ್ಬಲ್ ವಿದೇಶದ ಮಕ್ಕಳು ಬಂದಿದ್ದಾರೆ ಅಂದ ಮೇಲೆ ಡಬ್ಬಲ್ ಪ್ರತಿಜ್ಞೆಯನ್ನು ಮಾಡುವಂತಹ ದಿನ ಬಂದಿದೆ. ನೀವೀಗ ಅನ್ಯ ಯಾವ ವ್ಯಕ್ತಿಯನ್ನು ನೋಡಬಾರದು, ತಂದೆಯನ್ನೇ ನೋಡಬೇಕು. ಕೇವಲ ಬ್ರಹ್ಮ ತಾಯಿಯನ್ನು ನೋಡಬೇಕು.
ಅನ್ಯರು ಮಾಡಿ ತೋರಿಸಲಿ ಅಥವಾ ಮಾಡದೇ ಇರಲಿ, ಎಲ್ಲರೂ ಮಾಡಿ ತೋರಿಸುತ್ತಾರೆ. ಆದರೂ ಕೂಡ ಎಲ್ಲಾ ಆತ್ಮರ ಬಗ್ಗೆ ದಯಾ ಭಾವನೆಯನ್ನು ಇಟ್ಟುಕೊಳ್ಳಿ. ದುರ್ಬಲ ಆತ್ಮರಿಗೆ ಶುಭ ಭಾವನೆಯ ಶಕ್ತಿಯನ್ನು ನೀಡಬೇಕು. ದುರ್ಬಲತೆಯನ್ನು ನೋಡಬಾರದು. ದುರ್ಬಲ ಆತ್ಮರನ್ನು ನಿಮ್ಮ ಸಾಹಸ ಕೈಯಿಂದ ಮೇಲೆ ಎತ್ತಬೇಕು. ದುರ್ಬಲ ಆತ್ಮರನ್ನು ಸದಾ ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗಬೇಕು. ದುರ್ಬಲ ಆತ್ಮರನ್ನು ಮುಂದೆ ಇಡಬೇಕು. ಸ್ವಯಂನ ಪುರುಷಾರ್ಥದಲ್ಲಿ ಸಾಹಸದ ಕೈ ಸದಾ ಮುಂದೆ ಇರಬೇಕು ಮತ್ತು ಸರ್ವರನ್ನು ಸಾಹಸದ ಕೈಗಳ ಮೂಲಕ ಮುಂದೆ ಕರೆದುಕೊಂಡು ಹೋಗಬೇಕು. ಸಾಹಸದ ಕೈ ಬಹಳಷ್ಟು ಶಕ್ತಿಶಾಲಿಯಾಗಿದೆ ಮತ್ತು ಬಾಪ್ತಾದರವರ ವರದಾನ ನಿಮಗೆ ಪ್ರಾಪ್ತಿಯಾಗಿದೆ. ಸಾಹಸದ ಒಂದು ಹೆಜ್ಜೆ ಮಕ್ಕಳದ್ದಾಗಿದೆ. ಸಾಹಸದ ಒಂದು ಹೆಜ್ಜೆಯನ್ನು ಮಕ್ಕಳು ಇಟ್ಟರೆ ಪರಮಾತ್ಮ ತಂದೆ ಸಾವಿರ ಹೆಜ್ಜೆಯಷ್ಟು ಸಹಯೋಗವನ್ನು ನೀಡುತ್ತಾರೆ ಅನ್ನುವ ವರದಾನ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ. ನಿಸ್ವಾರ್ಥ ಪುರುಷಾರ್ಥದಲ್ಲಿ ಮೊದಲು ನಾನು ಎಂದು ಮೊದಲು ನಾವು ನಿಸ್ವಾರ್ಥ ಪುರುಷಾರ್ಥವನ್ನು ಮಾಡಬೇಕು. ನಿಸ್ವಾರ್ಥ ಪುರುಷಾರ್ಥವನ್ನು ಮಾಡಿ, ಸ್ವಾರ್ಥದ ಪುರುಷಾರ್ಥವನ್ನು ಮಾಡಬೇಡಿ. ನಿಸ್ವಾರ್ಥ ಪುರುಷಾರ್ಥದಲ್ಲಿ ಯಾರು ಎಲ್ಲರಿಗಿಂತ ಮುಂದೆ ಹೋಗುತ್ತಾರೋ ಅವರೇ ಬ್ರಹ್ಮ ತಂದೆಯ ಸಮಾನ ಆಗುತ್ತಾರೆ. ಬ್ರಹ್ಮ ತಂದೆಯ ಬಗ್ಗೆ ಎಲ್ಲರಿಗೂ ಪ್ರೀತಿ ಇದೆ ತಾನೆ? ಬ್ರಹ್ಮ ತಂದೆಯ ಬಗ್ಗೆ ಪ್ರೀತಿ ಇರುವ ಕಾರಣ ಎಲ್ಲರೂ ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತೀರಾ. ಜಗತ್ತಿನ ಜನರಿಗೆ ನೀವು ಚಾಲೆಂಜ್ ಅನ್ನು ಮಾಡುತ್ತೀರಾ. ಒಂದು ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿಯ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು ಜನರಿಗೆ ಚಾಲೆಂಜ್ ಅನ್ನು ಮಾಡುತ್ತೀರಾ. ಅಂದ ಮೇಲೆ ಸೆಕೆಂಡ್ನಲ್ಲಿ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳುವ ಮಾತಿನ ಕಡೆ ಗಮನವನ್ನು ಕೊಡಿ. ಈಗ ಸಮಯವನ್ನು ಸಮೀಪಕ್ಕೆ ತನ್ನಿ. ನಿಮ್ಮ ಸಂಪೂರ್ಣತೆಯ ಸಮೀಪತೆ ಶ್ರೇಷ್ಠ ಸಮಯವನ್ನು ಸಮೀಪಕ್ಕೆ ತರುತ್ತದೆ. ನೀವೇ ಮಾಲೀಕರಾಗಿದ್ದೀರಾ, ನೀವು ರಾಜರಾಗಿದ್ದೀರಾ, ಸ್ವರಾಜ್ಯ ಅಧಿಕಾರಿಯಾಗಿದ್ದೀರಾ. ಅಂದ ಮೇಲೆ ನೀವು ಆರ್ಡರ್ ಅನ್ನು ನೀಡಿ. ರಾಜ ಆರ್ಡರ್ ಅನ್ನು ಮಾಡುತ್ತಾರೆ ತಾನೆ? ಈ ರೀತಿ ಮಾಡಬೇಕು, ಈ ರೀತಿ ಮಾಡಬಾರದು ಎಂದು ಕೇವಲ ಆರ್ಡರ್ ಅನ್ನು ಕೊಡಿ. ಈಗೀಗ ನೋಡಿ, ನಿಮ್ಮ ಮನಸ್ಸು ನಿಮ್ಮ ಆರ್ಡರ್ನಂತೆ ಕಾರ್ಯವನ್ನು ಮಾಡುತ್ತಿದೆ ತಾನೆ? ಮನಸ್ಸನ್ನು ನೋಡಿಕೊಳ್ಳಿ, ಏಕೆಂದರೆ ಮನಸ್ಸು ಮುಖ್ಯಮಂತ್ರಿಯಾಗಿದೆ. ಅಂದ ಮೇಲೆ ಹೇ ರಾಜರೇ, ನಿಮ್ಮ ಮನಸ್ಸು ಅನ್ನುವ ಮಂತ್ರಿಗೆ ಸೆಕೆಂಡ್ನಲ್ಲಿ ಆರ್ಡರ್ ಅನ್ನು ಕೊಟ್ಟು ಅಶರೀರಿ ಸ್ಥಿತಿಯಲ್ಲಿ ಮನಸ್ಸನ್ನು ಸ್ಥಿತ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ವಿದೇಹಿ ಸ್ಥಿತಿಯಲ್ಲಿ ನೀವು ಸ್ಥಿತ ಆಗಲು ಸಾಧ್ಯ ಆಗುತ್ತದೆ ತಾನೆ? ಒಂದೇ ಸೆಕೆಂಡ್ನಲ್ಲಿ ಮನಸ್ಸಿಗೆ ಆರ್ಡರ್ ಅನ್ನು ಕೊಡಿ. ಬಾಬಾ ಐದು ನಿಮಿಷದ ಡ್ರಿಲ್ ಅನ್ನು ಮಾಡಿಸಿದರು. ವಿದೇಹಿ ಸ್ಥಿತಿ ಮತ್ತು ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಡ್ರಿಲ್ ಅನ್ನು ಐದು ನಿಮಿಷಕ್ಕೋಸ್ಕರ ತಂದೆ ಮಾಡಿಸಿದರು. ಒಳ್ಳೆಯದು. ಸದಾ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಲವಲೀನ ಆದಂತಹ ಆತ್ಮರಿಗೆ ಮತ್ತು ಅದೃಷ್ಟಶಾಲಿ ಆತ್ಮರಿಗೆ ಬಾಪ್ತಾದರವರ ಮೂಲಕ ಪ್ರಾಪ್ತಿಯಾದಂತಹ ಸರ್ವ ಪ್ರಾಪ್ತಿಯ ಅನುಭವವನ್ನು ಮಾಡುವಂತಹ ಆತ್ಮರಿಗೆ ಸ್ವರಾಜ್ಯ ಅಧಿಕಾರಿಯಾಗಿ ಅಧಿಕಾರದ ಮೂಲಕ ಸ್ವರಾಜ್ಯವನ್ನು ಆಳುವಂತಹ ಶಕ್ತಿಶಾಲಿ ಆತ್ಮರಿಗೆ ಸದಾ ಜೀವನ್ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಸರ್ವಶ್ರೇಷ್ಠ ಆತ್ಮರಿಗೆ ಭಾಗ್ಯವಿದಾತ ಆದಂತಹ ತಂದೆಯ ಮೂಲಕ ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಬರೆಸಿಕೊಂಡು ಶ್ರೇಷ್ಠ ಭಾಗ್ಯದ ರೇಖೆಯ ಮೂಲಕ ಅದೃಷ್ಟವಂತ ಆದಂತಹ ಆತ್ಮರಿಗೆ ಸದಾ ಪವಿತ್ರ ದೃಷ್ಟಿ ಪವಿತ್ರ ವೃತ್ತಿಯ ಮೂಲಕ ಸ್ವಪರಿವರ್ತನೆಯಿಂದ ವಿಶ್ವವನ್ನೇ ಪರಿವರ್ತನೆ ಮಾಡುವಂತಹ ಪವಿತ್ರ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಡಬ್ಬಲ್ ವಿದೇಶದ ಅತಿಥಿಗಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಸಮಯದ ಕೂಗು ಅನ್ನುವ ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಕಾಲ್ ಆಫ್ ಟೈಮ್ ಅನ್ನುವ ಪ್ರೋಗ್ರಾಂಗೆ ಬಂದಿರುವಂತಹ ಅತಿಥಿಗಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ನೀವೆಲ್ಲರೂ ನಿಮ್ಮ ಮಧುರ ಮನೆಗೆ ಬಂದು ತಲುಪಿದ್ದೀರಾ, ನಿಮ್ಮ ಮಧುರ ಪರಿವಾರಕ್ಕೆ ಬಂದು ತಲುಪಿದ್ದೀರಾ ತಾನೆ? ಈ ಸಣ್ಣದಾದಂತಹ ಮಧುರ ಪರಿವಾರ ನಿಮಗೆ ಬಹಳ ಪ್ರಿಯ ಆಗಿದೆ ತಾನೆ? ಮತ್ತು ನೀವೆಲ್ಲರೂ ಕೂಡ ಎಷ್ಟೊಂದು ಪ್ರಿಯ ಆತ್ಮರಾಗಿದ್ದೀರಾ. ಮೊಟ್ಟ ಮೊದಲು ನೀವೆಲ್ಲರೂ ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದೀರಾ, ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದೀರಾ ತಾನೆ? ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದೀರೋ ಅಥವಾ ಪರಮಾತ್ಮ ತಂದೆಗೆ ಪ್ರಿಯ ಆಗುತ್ತೀರೋ? ನೋಡಿ, ನಿಮ್ಮೆಲ್ಲರನ್ನು ನೋಡಿ ಎಲ್ಲರೂ ಎಷ್ಟೊಂದು ಖುಷಿ ಪಡುತ್ತಿದ್ದಾರೆ. ಏಕೆ ಖುಷಿ ಪಡುತ್ತಿದ್ದಾರೆ? ಎಲ್ಲರ ಚೆಹರೆಯನ್ನು ನೋಡಿ ಎಲ್ಲರೂ ಬಹಳಷ್ಟು ಖುಷಿ ಪಡುತ್ತಿದ್ದಾರೆ. ಏಕೆ ಖುಷಿ ಪಡುತ್ತಿದ್ದಾರೆ? ಏಕೆಂದರೆ ಎಲ್ಲರಿಗೂ ಗೊತ್ತಿದೆ, ಪರಮಾತ್ಮ ತಂದೆಯ ಸಂದೇಶಿಗಳಾಗಿ ನೀವು ಎಲ್ಲಾ ಆತ್ಮರಿಗೂ ಸಂದೇಶವನ್ನು ನೀಡಲು ನಿಮಿತ್ತ ಆದಂತಹ ಆತ್ಮರಾಗಿದ್ದೀರಾ. ಐದೂ ಖಂಡದವರು ನಿಂತಿದ್ದಾರೆ ಅಂದ ಮೇಲೆ ಐದೂ ಖಂಡದಲ್ಲಿ ಸಂದೇಶವನ್ನು ತಲುಪಿಸಬೇಕು. ಇದು ಸಹಜ ಮಾತಾಗಿದೆ ತಾನೆ? ಬಹಳ ಚೆನ್ನಾಗಿ ಪ್ಲಾನ್ ಅನ್ನು ಮಾಡಿದ್ದೀರಾ. ಈ ಪ್ಲಾನ್ನಲ್ಲಿ ಪರಮಾತ್ಮ ತಂದೆಯ ಶಕ್ತಿಯನ್ನು ತುಂಬಿ ಮತ್ತು ಪರಿವಾರದ ಸಹಯೋಗವನ್ನು ಪಡೆದುಕೊಂಡು ಸದಾ ಮುಂದುವರೆಯಿರಿ. ಎಲ್ಲರ ಸಂಕಲ್ಪ ಬಾಪ್ತಾದರವರಿಗೆ ಬಂದು ತಲುಪಿದೆ. ಮಕ್ಕಳ ಮನಸ್ಸಿನಲ್ಲಿ ಬಹಳ ಒಳ್ಳೆಯ ಸಂಕಲ್ಪ ನಡೆಯುತ್ತಿದೆ. ಬಹಳ ಒಳ್ಳೆಯ ಪ್ಲಾನ್ ಅನ್ನು ಮಾಡುತ್ತಿದ್ದೀರಾ ಅಂದ ಮೇಲೆ ಪ್ಲಾನ್ ಅನ್ನು ಪ್ರಾಕ್ಟಿಕಲ್ನಲ್ಲಿ ತರುವಂತಹ ಸಾಹಸ ನಿಮ್ಮಲ್ಲಿ ಇರಬೇಕು. ಸಾಹಸ ಮಕ್ಕಳದ್ದು, ಸಹಯೋಗ ಪರಮಾತ್ಮ ತಂದೆಯದ್ದು. ಮಕ್ಕಳು ಸಾಹಸವನ್ನು ಮಾಡಿದಾಗ ತಂದೆಯ ಸಹಯೋಗ ಸಿಗುತ್ತದೆ ಮತ್ತು ಬ್ರಾಹ್ಮಣ ಪರಿವಾರದ ಸಹಯೋಗ ಸಿಗುತ್ತದೆ. ಕೇವಲ ಸೇವೆಯನ್ನು ಮಾಡಲು ನೀವು ನಿಮಿತ್ತರಾಗಬೇಕು ಮತ್ತು ಪರಿಶ್ರಮವನ್ನು ಪಡಬಾರದು. ಪರಮಾತ್ಮನ ಕಾರ್ಯದಲ್ಲಿ ನಾನು ನಿಮಿತ್ತ ಆಗಿದ್ದೇನೆ ಅನ್ನುವ ಸ್ಮೃತಿ ಇರಬೇಕು.
ಯಾವುದೇ ಕಾರ್ಯವನ್ನು ಮಾಡುವಾಗ ಬಾಬಾರವರ ಇನ್ಸ್ಟ್ರುಮೆಂಟ್ ನಾನು, ಬಾಬಾರವರ ಸೇವೆಗೋಸ್ಕರ ತಯಾರಾಗಿದ್ದೇನೆ ಅನ್ನುವ ಸ್ಮೃತಿ ಇರಬೇಕು. ನಾನು ಕೇವಲ ಕಾರ್ಯವನ್ನು ಮಾಡಲು ಒಂದು ಇನ್ಸ್ಟ್ರುಮೆಂಟ್ ಆಗಿದ್ದೇನೆ. ನಡೆಸುವಂತಹ ತಂದೆ ತಮ್ಮಷ್ಟಕ್ಕೆ ತಾವೇ ನಡೆಸುತ್ತಾರೆ. ಈ ನಿಮಿತ್ತ ಭಾವನೆ ನಿಮ್ಮ ಚೆಹರೆಯಲ್ಲಿ ನಮ್ರತೆಯ ಭಾವನೆಯನ್ನು ಪ್ರತ್ಯಕ್ಷ ಮಾಡುತ್ತದೆ ಮತ್ತು ನವನಿರ್ಮಾಣದ ಭಾವನೆಯನ್ನು ಪ್ರತ್ಯಕ್ಷ ಮಾಡುತ್ತದೆ. ಮಾಡಿ ಮಾಡಿಸುವಾತ ತಂದೆ ಎಲ್ಲಾ ಕಾರ್ಯವನ್ನು ಮಾಡಿಸುತ್ತಾರೆ. ಮಾಡಿ ಮಾಡಿಸುವಾತ ತಂದೆ ನಮ್ಮನ್ನು ನಿಮಿತ್ತರನ್ನಾಗಿ ಮಾಡಿ ಕಾರ್ಯವನ್ನು ಮಾಡಿಸುತ್ತಾರೆ. ನೀವು ಮೈಕ್ ಆಗಿದ್ದೀರಾ, ಪರಮಾತ್ಮ ತಂದೆ ಮೈಟ್ ಆಗಿ ಶಕ್ತಿಯನ್ನು ಕೊಡುತ್ತಿದ್ದಾರೆ. ಅಂದ ಮೇಲೆ ಕಾರ್ಯ ಸಹಜವಾಗಿ ನಡೆಯುತ್ತದೆ. ಕೇವಲ ನಿಮಿತ್ತರಾಗಿ ತಂದೆಯನ್ನು ನೆನಪು ಮಾಡುತ್ತಾ ಕಾರ್ಯದಲ್ಲಿ ಉಪಸ್ಥಿತ ಆದರೆ ಸಾಕು. ನಿಮಿತ್ತರಾಗಿ ಸೇವೆಯನ್ನು ಮಾಡಿದಾಗ ನಿಮ್ಮ ಚೆಹರೆ ಮತ್ತು ನಿಮ್ಮ ಚಿತ್ರ ಸ್ವತಃ ಸೇವೆಗೋಸ್ಕರ ನಿಮಿತ್ತ ಆಗಿಬಿಡುತ್ತದೆ. ಕೇವಲ ಶಬ್ದದ ಮೂಲಕ ಸೇವೆಯನ್ನು ಮಾಡುವಂತವರಾಗಬೇಡಿ, ಆದರೆ ಶಬ್ದದ ಜೊತೆಗೆ ನಿಮ್ಮ ಚಿತ್ರದ ಮೂಲಕ ಎಲ್ಲರಿಗೂ ಆಂತರಿಕ ಖುಷಿಯನ್ನು ನೀಡಬೇಕು. ನಿಮ್ಮ ಚೆಹರೆಯಲ್ಲಿ ಆಂತರಿಕ ಖುಷಿ ಕಾಣಿಸಬೇಕು. ಇದಕ್ಕೆ ಅಲೌಕಿಕತೆ ಎಂದು ಕರೆಯಲಾಗುತ್ತದೆ. ಈಗ ನೀವೆಲ್ಲರೂ ಅಲೌಕಿಕ ಆತ್ಮರಾಗಿದ್ದೀರಾ. ಲೌಕಿಕತೆ ಸಮಾಪ್ತಿಯಾಗಿದೆ ತಾನೆ? ನಾನು ಆತ್ಮನಾಗಿದ್ದೇನೆ. ಈ ಅಲೌಕಿಕತೆ ನಿಮ್ಮಲ್ಲಿ ಇರಬೇಕು. ನಾನು ಇಂತಹ ವ್ಯಕ್ತಿ ಎಂದು ಹೇಳುವುದು ಲೌಕಿಕತೆ ಆಗಿದೆ. ಅಂದ ಮೇಲೆ ನೀವು ಯಾರಾಗಿದ್ದೀರಾ? ಅಲೌಕಿಕ ಆತ್ಮ ಆಗಿದ್ದೀರೋ ಅಥವಾ ಲೌಕಿಕದಲ್ಲಿ ಇರುವಂತವರಾಗಿದ್ದೀರೋ? ಅಲೌಕಿಕ ಆತ್ಮ ಆಗಿದ್ದೀರಾ ತಾನೆ? ಒಳ್ಳೆಯದು. ಬಾಪ್ತಾದ ಅಥವಾ ಪರಿವಾರದವರ ಸಮ್ಮುಖಕ್ಕೆ ಬಂದು ತಲುಪಿದ್ದೀರಾ. ಬಹಳ ಚೆನ್ನಾಗಿ ಸಾಹಸವನ್ನು ಇಟ್ಟುಕೊಂಡಿದ್ದೀರಾ. ನೋಡಿ, ಕೋಟಿಯಲ್ಲಿ ಕೆಲವರಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಾ. ಎಷ್ಟು ದೊಡ್ಡ ಗ್ರೂಪ್ ಇತ್ತು, ಆದರೆ ಆ ಗ್ರೂಪ್ನಲ್ಲಿ ಎಷ್ಟು ಕಡಿಮೆ ಜನ ಬಂದಿದ್ದೀರಾ. ಅಂದ ಮೇಲೆ ಕೋಟಿಯಲ್ಲಿ ಕೆಲವರು ನೀವಾಗಿದ್ದೀರಾ. ಒಳ್ಳೆಯದು. ಬಾಪ್ತಾದರವರಿಗೆ ಈ ಗ್ರೂಪ್ ಬಹಳ ಇಷ್ಟ ಆಗಿದೆ. ಮತ್ತು ಇಲ್ಲಿ ನೋಡಿ, ಇವರೆಲ್ಲರೂ ಎಷ್ಟು ಖುಷಿ ಪಡುತ್ತಿದ್ದಾರೆ. ಇವರೆಲ್ಲರೂ ನಿಮಗಿಂತ ಜಾಸ್ತಿ ಖುಷಿ ಪಡುತ್ತಿದ್ದಾರೆ. ಏಕೆಂದರೆ ಸೇವೆಯ ರಿಟರ್ನ್ ಸಮ್ಮುಖದಲ್ಲಿ ನೋಡಿ ಎಲ್ಲರಿಗೂ ಖುಷಿಯಾಗುತ್ತಿದೆ. ಸೇವೆಯ ರಿಟರ್ನ್ ಅನ್ನು ಸಮ್ಮುಖದಲ್ಲಿ ನೋಡಿ ಎಲ್ಲರಿಗೂ ಖುಷಿಯಾಗುತ್ತಿದೆ. ಖುಷಿಯಾಗುತ್ತಿದೆ ತಾನೆ? ಪರಿಶ್ರಮದ ಫಲ ಪ್ರಾಪ್ತಿಯಾಗಿದೆ. ಒಳ್ಳೆಯದು. ಈಗ ಬಾಲಕರಿಂದ ಮಾಲೀಕರಾಗಿದ್ದೀರಾ. ಬಾಲಕರು ಮಾಸ್ಟರ್ ಆಗಿದ್ದಾರೆ. ಮಕ್ಕಳಿಗೆ ಸದಾ ಮಾಸ್ಟರ್ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಇಂದಿನ ವರದಾನ ಆಗಿದೆ. ಸಫಲ ಮಾಡುವಂತಹ ವಿಧಿಯ ಮೂಲಕ ಸಫಲತೆಯ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ವರದಾನಿ ಮೂರ್ತಿಯಾಗಿ ಸಂಗಮ ಯುಗದಲ್ಲಿ ಮಕ್ಕಳಾದ ನಿಮಗೆ ಈ ಆಸ್ತಿ ಪ್ರಾಪ್ತಿಯಾಗಿದೆ ಮತ್ತು ವರದಾನ ಕೂಡ ಪ್ರಾಪ್ತಿಯಾಗಿದೆ. ಸಫಲ ಮಾಡಿ ಮತ್ತು ಸಫಲತೆಯನ್ನು ಪಡೆದುಕೊಳ್ಳಿ ಅನ್ನುವ ಆಸ್ತಿ ಮತ್ತು ವರದಾನ ಸಂಗಮ ಯುಗದಲ್ಲಿ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ. ಸಫಲ ಮಾಡುವುದು ಬೀಜ ಆಗಿದೆ ಮತ್ತು ಸಫಲತೆ ಫಲ ಆಗಿದೆ. ಒಂದು ವೇಳೆ ಬೀಜ ಚೆನ್ನಾಗಿದ್ದರೆ ಒಳ್ಳೆಯ ಫಲ ಸಿಗದೇ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ನಿಮ್ಮ ಸಮಯ, ಸಂಕಲ್ಪ, ಸಂಪತ್ತು ಎಲ್ಲವನ್ನೂ ಸಫಲ ಮಾಡಿಕೊಳ್ಳಿ ಎಂದು ನೀವು ಅನ್ಯರಿಗೆ ಹೇಳುತ್ತೀರಾ. ಅದೇ ರೀತಿ ನಿಮ್ಮ ಸರ್ವ ಖಜಾನೆಯ ಲೀಸ್ಟ್ ಅನ್ನು ಚೆಕ್ ಮಾಡಿಕೊಳ್ಳಿ. ಯಾವ ಖಜಾನೆ ಸಫಲ ಆಗಿದೆ ಮತ್ತು ಯಾವ ಖಜಾನೆ ವ್ಯರ್ಥ ಆಗಿದೆ ಎಂದು ಚೆಕ್ ಮಾಡಿಕೊಳ್ಳಿ, ಸಫಲ ಮಾಡಿಕೊಳ್ಳಿ. ಆಗ ಸರ್ವ ಖಜಾನೆಯಿಂದ ಸಂಪನ್ನ ಆದಂತಹ ವರದಾನಿ ಮೂರ್ತಿ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಮೂಲಕ ಬಹುಮಾನವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ವ್ಯರ್ಥ ಮತ್ತು ನಕಾರಾತ್ಮಕತೆಯಿಂದ ದೂರ ಇರಿ. ಪರಮಾತ್ಮ ತಂದೆಯ ಮೂಲಕ ನಮಗೆ ಬಹುಮಾನ ಪ್ರಾಪ್ತಿಯಾಗಬೇಕು ಎಂದು ನಾವು ಬಯಸಿದರೆ ವ್ಯರ್ಥ ಸಂಕಲ್ಪ ಮತ್ತು ನಕಾರಾತ್ಮಕ ಸಂಕಲ್ಪದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.